ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲಿ ತನ್ನಿ, ವಿಜ್ಞಾನ ದೀವಿಗೆ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರಿ ಲೋಕಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೆ ಈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ.
ಕೋಲಾರ ಜಿಲ್ಲೆಯ ಚಂಚಬೆಲೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇದೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯದ ಸಂಭ್ರಮ.
ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಪುಟ್ಟ ಮಕ್ಕಳು ಎಲ್ಲರಿಗೂ ಒಂದು ನಮಸ್ಕಾರ ಮಾಡ್ತಾ, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ರೆಡಿ ಮಾಡಿಕೊಟ್ಟಂತ ನಿಜವಾಗ್ಲೂ ಪದ್ಮಾ ಟೀಚರ್ಗೆ ಧನ್ಯವಾದ ಅರ್ಪಿಸ್ತೀನಿ. ಇವತ್ತು ನಾವು ಬಂದಿರೋದಕ್ಕೆ ಒಂದು ದೊಡ್ಡ ಒಂದು ಉದ್ದೇಶ ಇದೆ. ಈ ಉದ್ದೇಶಕ್ಕೆ ಕಾರಣೀಭೂತರಾದಂಥ ಶ್ರೀಯುತ ಸತೀಶ್ ಕುಮಾರ್ ಅವರು ಎರಡೇ ನಿಮಿಷದಲ್ಲಿ ಒಂದು ಡೆಸಿಷನ್ ತಗೊಂಡ್ರು. ನಾವು ಹೀಗೆ ಮಾತಾಡ್ತಾ ಕಾರಲ್ಲಿ ಹೋಗ್ತಾ ಇದ್ವಿ. ನಮ್ಮ ಶಾಲೆಗೆ ಬಣ್ಣ ಹೊಡೆಸ್ತಾ ಇದ್ದೀನಿ, ಅವ್ರು ಯಾರೋ ಇದು ಬರ್ತಾ ಇದ್ದಾರೆ ಹೀಗೆ ಅಂತ, ಶಾಲೆನ ನಾವು ಇಂಪ್ರೂವ್ ಮಾಡಬೇಕು, ನಮ್ಮೂರು ಶಾಲೆ ಹಾಗೆ ಅಂತ ಅವ್ರ ಮನಸ್ಸಲ್ಲಿ ಮಾತಾಡ್ತಾ ಇದ್ರು. ನಾನು ಹೇಗೆ ಮತ್ತು ಒಂದು ಮಾತಾಡ್ತಾ ಹೇಳಿದೆ, ಸರ್ ಶಾಲೆಗೆ ಮಾಡ್ತೀರಾ, ಹೌದು ಹೌದು, ಇನ್ನೂ ತುಂಬ ಒಳ್ಳೆ ಅದ್ಭುತವಾದ ಕೆಲಸ. ಒಂದು ಇಪ್ಪತ್ತು ವರ್ಷದಿಂದ ಒಬ್ಬರು ಮಿನಿಸ್ಟ್ರ್ ಹೇಳಿದರು, ಮರಳಿ ಶಾಲೆಗೆ ಬಾ ಅಂತ. ಮರಳಿ ಶಾಲೆಗೆ ಬಾ, ಈ ಶಾಲೆಯಲ್ಲಿ ಓದಿ ಮತ್ತೆ ಈ ಶಾಲೆಗೆ ಬಂದು ಇದು ಏನು ಸ್ಥಿತಿ ಇದೆ, ಇದಕ್ಕೆ ನಾನು ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದು ಅದ್ಭುತವಾದ ವ್ಯಕ್ತಿತ್ವ ಶ್ರೀಯುತ ಸತೀಶ್ ಅವರು. ಎಷ್ಟು ಒಂದು ಸೆಕೆಂಡಲ್ಲಿ ಡಿಸಿಷನ್ ತೊಗೊಂಡ್ರು, ಸರ್ ಈ ಥರ ಮಾಡಿದ್ದೆ ನಾನು, ಈ ಥರ ಮಕ್ಕಳಿಗೆ ನಾವು ಏನಾರ ಒಂದು ಸಣ್ಣ ಒಂದು ಏನು ಕೊಟ್ಟರು ಮಕ್ಕಳು ಮಾತ್ರ ದೇವರಿದ್ದಂಗೆ, ನೀವೇನು ಕೊಟ್ಟರು ಸ್ವೀಕರಿಸ್ತವೆ, ಅದಕ್ಕೆ ಡಿಸ್ಕ್ರಿಮಿನೇಷನ್ ಮಾಡಲ್ಲ. ನನಗೆ ಅದು ಬೇಡ, ಒಂದು ಮಿಠಾಯಿ ಕೊಟ್ಟರೆ ಇನ್ನೊಂದು ಮಿಠಾಯಿ ಕೊಡು ಅಂತ ಆ ಥರ ಏನು ಮಾಡಲ್ಲ. ಮಕ್ಕಳಿಗೆ ಏನು ಕೊಟ್ಟರು ದೇವ್ರ ಥರ ಸ್ವೀಕರಿಸ್ತಾರೆ. ಅಂಥ ಮಕ್ಕಳಿಗೆ ಏನಾರು ಒಂದು ಸಹಾಯ ಮಾಡಬೇಕು ಅಂತ ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಮಕ್ಕಳ ಬಗ್ಗೆನೇ ನಾನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಅದರಲ್ಲೂ ನನಗೆ ರೂರಲ್ ಏರಿಯಾ ಅಂದರೆ ಹಳ್ಳಿಗಳು ಅಂತಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ನಾನು ಒಂದು ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಜೂನ್ ಫಸ್ಟ್ನಲ್ಲಿ ಒಂದು ಕೋಟಿ ಮಕ್ಕಳಿಗೆ ಸರ್ಕಾರದಿಂದ ಉಚಿತವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಟ್ಟಿದ್ದೆ. ಇದರಿಂದ ಸುಮಾರು ಒಂದು ಏಳು ಸಾವಿರ ಫ್ಯಾಮಿಲಿಗೆ ಬೆನಿಫಿಟ್ ಆಗಿದೆ. ಮಕ್ಕಳಿಗೆ ಒಂದು ಫ್ರ್ಯಾಕ್ಚರ್ ಆಗುತ್ತೆ, ಫ್ರ್ಯಾಕ್ಚರ್ ಆದಾಗ ಏನಾಗುತ್ತೆ, ಅದು ಅವ್ರ ಹತ್ರ ದುಡ್ಡಿರಲ್ಲ, ಒಂದು ಐನೂರು ರೂಪಾಯಿ ಇರಲ್ಲ ಹಳ್ಳಿನಲ್ಲಿ, ನನಗೆ ಗೊತ್ತು ಅವ್ರ ಕಷ್ಟ ಏನು ಅಂತ. ಅವರು ಅದನ್ನು ಹಾಗೆ ಬಿಟ್ಬಿಟ್ಟು ಕೈನ ಡಿಫಾರ್ಮೇಷನ್ ಮಾಡ್ಕೊತಾರೆ, ಕಾಲನ್ನ ಡಿಫಾರ್ಮೇಷನ್ ಮಾಡ್ಕೊತಾರೆ, ಕಾಲನ್ನ ಕಟ್ ಮಾಡಬೇಕಾಗತ್ತೆ. ಈ ಥರದ್ದು ಬೇಕಾದಷ್ಟು ಹಲವಾರು ಅನುಭವ ನನಗಾಗಿದೆ. ಸುಮಾರು ಒಂದು ಹದಿನಾರು ಸಾವಿರ ಮಕ್ಕಳ ಫ್ರ್ಯಾಕ್ಚರ್ಸ್ನ ನಾನು ಟ್ರೀಟ್ ಮಾಡಿ ಇವತ್ತು ಆರಾಮಾಗಿ ಹೋಗಿದ್ದಾರೆ. ಸೊ ಇದನ್ನು ನಾವು ನೋಡಿಬಿಟ್ಟು ಅಪಘಾತದಲ್ಲಿ ಅಥವಾ ಈಗ ಮೊನ್ನೆ ಕೋವಿಡ್ ಬಂತು, ಶ ಅವ್ರ ಹತ್ರ ಖಂಡಿತ ದುಡ್ಡಿರಲ್ಲ, ಒಂದು ನೂರು ರೂಪಾಯಿನೂ ದುಡ್ಡಿರಲ್ಲ ಅಂತ ಅವ್ರಿಗೆ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಫೆಸಿಲಿಟಿ ಇರಲ್ಲ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗೋಕ್ಕೆ ದುಡ್ಡಿರಲ್ಲ. ಇಂಥ ಒಂದು ಪರಿಸ್ಥಿತಿ ನಾನು ನೋಡಿ ನೋಡಿ ಗಮನಿಸಿ ಎಷ್ಟೋ ಮಕ್ಕಳು ಜೀವ ಕಳ್ಕೊಂಡಿದ್ದು ನಾನು ನೋಡಿದ್ದೀನಿ. ಅದಕ್ಕೆ ಮಕ್ಕಳಿಗೆ ಏನಾದ್ರು ಒಂದು ಮಾಡಬೇಕು ಅಂತಲೇ ನಾನು ತುಂಬ ಕಡೆ ಡಿಸ್ಕಸ್ ಮಾಡಿ ಏನೋ ಮಾಡಿ ಒಂದು ಮಾತು ಹೇಳ್ತಿದ್ದಂಗೆ ತಕ್ಷಣ, ಸರ್ ನಮ್ಮ ಶಾಲೆ ಮಕ್ಕಳಿಗೆ ಅವ್ರು ಮಾಡಿಕೊಟ್ಬಿಡಿ ಸರ್ ಅಂದರು. ತಕ್ಷಣ ಅಷ್ಟು ದುಡ್ಡು ಡಿಸಿಷನ್ ತೊಗೊಳ್ಳೋದು ಯಾರಿಗೂ ಅಷ್ಟು ಸುಲಭ ಅಲ್ಲ. ಒಂದು ಸೆಕೆಂಡಲ್ಲಿ ತೊಗೊಂಡಿದ್ದಾರೆ. ಸತೀಶ್ ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ. ಅವರ ಇನ್ನೊಂದು ಮಾತು ನಾನು ಹೇಳ್ತೀನಿ. ನಮ್ಮ ಶಾಲೆಯಲ್ಲಿ ಇವಾಗ ಸ್ವಲ್ಪ ಎಜುಕೇಷನ್ನು ಮತ್ತು ಪುಸ್ತಕಗಳು ಇವೆಲ್ಲ ನಾನು ಜಾಸ್ತಿ ನಾನು ಮಾತಾಡೋಕೆ ಹೋಗಲ್ಲ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಕವನ ಹೇಳಿದ್ದಾರೆ. ಮೂ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕ್ರಾಂತಿಕಾರಿ ಕವನಗಳು ಹೇಳಿದ್ದಾರೆ. ಏನು ಗೊತ್ತಾ ಇಂಪಾರ್ಟೆಂಟು? ಮನುಷ್ಯನಾಗಿ ಬಾಳು ನೀನು ಅಂತ, ಮನುಜ ಮತಕ್ಕೆ ಸೇರು ಅಂತ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳಬನ್ನಿ, ಮೌಢ್ಯತೆಯ ಮಾರಿಯ ಹೊರದೂಡಲಿ ತನ್ನಿ, ವಿಜ್ಞಾನ ದೀವಿಗೆ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರಿ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೆ ಈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ. ಅಂತ ಒಂದು ಅದ್ಭುತವಾದ ವ್ಯಕ್ತಿತ್ವ ಹೇಳುವಂತ ನಮ್ಮ ಸತೀಶ್ ಅವರಿಗೆ ಕುವೆಂಪು ಅವರ ಒಂದು ಇದನ್ನ ನಾನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅಂಥ ಪದ್ಯಗಳು ಇವಾಗ ನಮಗೆ ಶಾಲೆಯಲ್ಲಿ ವಿಷಯಗಳು ಬರ್ತಾ ಇಲ್ಲ. ಎಂತೆಂಥ ಕವನಗಳು ಬರೆದಿದ್ದಾರೆ. ಅಂಥ ಕವನಗಳನ್ನ ನಾವು ಇವಾಗ ನಾವು ಮನದಟ್ಟು ಬಾಯಿ ಹಾಟ್ ಮಾಡಬೇಕು ಅಂತಂದ್ರೆ ಶಾಲೆಯಲ್ಲಿ ಅದು ಕಲಿಸ್ಬೇಕು. ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂತಹ ಅದ್ಭುತವಾದ ಈ ಕ್ರಾಂತಿಕಾರಿ ಗೀತೆಗಳನ್ನ, ನೀರಡಿಸಿ ಬಂದ ಸೋದರಿಗೆ ನೀರನ್ನು ಕೊಡಲು ಶಾಸ್ತ್ರ ಪುರಾಣ ಬೇಕೇನು ಅಂತ. ಇನ್ನೇನ್ ಬೇಕು ನಿಮಗೆ? ಇಂಥ ಒಂದು ಅದ್ಭುತವಾದ ಒಂದು ಕವನಗಳು ಬರೆದಂಥ ಕುವೆಂಪು ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ಇದೇ ರೀತಿ ನಮ್ಮ ಈ ಒಂದು ಈ ಇನ್ಶೂರೆನ್ಸ್ ಬಗ್ಗೆ ಒಂದು ಎರಡು ಮಾತಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ, ಜಾಸ್ತಿ ಮಾತಾಡೋದಿಲ್ಲ. ಈ ಪ್ರತಿಯೊಂದು ಮಕ್ಕಳಿಗೂ ಇಪ್ಪತ್ತೈದು ಸಾವಿರ ಇನ್ಶೂರೆನ್ಸ್ ಕ್ಯಾಶ್ಲೆಸ್ ಫೆಸಿಲಿಟಿ, ನಗದು ರಹಿತ ಸಿಕ್ಕತ್ತೆ. ಈ ಪ್ರತಿಯೊಂದು ಮಕ್ಕಳಿಗೂ ನಾವು ಕಾರ್ಡ್ ಕೊಡ್ತೀವಿ. ಇದು ನಮ್ಗೆ ತುಂಬಾ ಅರ್ಜೆಂಟ್ ಆಗಿದ್ರಿಂದ ತಂದು ಕೊಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ನಾನು ಇಲ್ಲಿ ಶಾಲೆಗೆ ಇನ್ನೊಂದ್ಸಲ ಬರ್ತೀನಿ, ಎಲ್ಲ ಮಕ್ಕಳಿಗೂ ತಂದು ಕೊಡ್ತೀನಿ. ಆ ಕಾರ್ಡ್ ಕೊಟ್ಟರೆ ಎಲ್ಲೇ ನಮ್ಮ ಕೋಲಾರ ಜಿಲ್ಲೆ ಯಾವ ಹಾಸ್ಪಿಟಲ್ ಸೇರ್ಕೊಂಡ್ರು ಈ ಕಾರ್ಡ್ ಕೊಡ್ತಿದ್ದಂಗೆ ಅವ್ರು ಏನು ಕ್ವಶನ್ ಕೇಳಿದ್ರೆ ನಿಮಗೆ ಏನು ಕಾಯಿಲೆ ಇದೆ ಅದಕ್ಕೆ ಅವ್ರ ಹಾಸ್ಪಿಟಲ್ ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಉಚಿತವಾಗಿ ಕೊಡ್ತಾರೆ, ಯಾರು ಒಂದು ರೂಪಾಯಿ ಕೊಡಬೇಕಾಗಿಲ್ಲ. ಇಂಥ ಒಂದು ದೊಡ್ಡ ಫೆಸಿಲಿಟಿ ಮಾಡಿಕೊಟ್ಟಂತ ಸತೀಶ್ ಅವರಿಗೆ ನಾನು ನಮಸ್ಕಾರ ಅರ್ಪಿಸ್ತೀನಿ. ಆಮೇಲೆ ಈ ಕಾರ್ಡ್ ಕೊಟ್ಟಾಗ ಮಕ್ಕಳುಗಳು ಮತ್ತೆ ಅವರ ಪೇರೆಂಟ್ಸು ಜೋಪಾನಾಗಿ ಇಟ್ಕೊಳ್ಳಿ, ಕಾರ್ಡ್ ಮಾತ್ರ ಕಳೀಬೇಡಿ. ಅಕಸ್ಮಾತ್ ಕಾರ್ಡ್ ಏನಾದ್ರು ಕಳೆದೋದ್ರು ಶಾಲೆಯಲ್ಲಿ ಒಂದು ನಾವು ದಾಖಲೆ ಕೊಟ್ಟಿರ್ತೀವಿ, ಅದ್ರ ಪ್ರಕಾರ ತಗೊಳ್ಳಿ, ಕಾರ್ಡ್ ಕಳಿಬೇಡಿ, ಜೋಪಾನಾಗಿ ಇಟ್ಕೊಳ್ಳಿ. ಇಂಥ ಅದ್ಭುತ ಸೇವೆಯನ್ನು ನಾನು ನಿಜವಾಗ್ಲೂ ಶ್ಲಾಘನೆ ಮಾಡ್ತೀನಿ. ನಮ್ಮದು ಒನ್ ರುಪಿ ಚಾರಿಟಿ ಫೌಂಡೇಶನ್ ಅಂತ ನಾವು ಈ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಈ ಚಂಚಿನಮಲೆ ಗ್ರಾಮದಲ್ಲಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ವಿ. ಇದು ನಮಗೆ ತುಂಬ ಅದೃಷ್ಟವಾಗಿ ಬರುತ್ತೆ. ಈಗ ನಮಗೆ ತುಂಬ ಎನ್ಕ್ವೈರೀಸ್ ಬರ್ತಾ ಇದೆ. ಅದಕ್ಕೋಸ್ಕರ ಈ ಇದನ್ನೆಲ್ಲ ನಾವು ಮಾಡಿಬಿಟ್ಟು ಇನ್ನು ಮುಂದೆ ಮುಂದೆ ಹೆಚ್ಚಿನ ವಿಲೇಜ್ಗಳಿಗೆ ವಿಸ್ತರಿಸಿ ನಾವು ನೋಡ್ತಾ ಇರೋದು ಪ್ರೈವೇಟ್ ಸ್ಕೂಲ್ ಅಲ್ಲ, ಬರೀ ಗೌರ್ಮೆಂಟ್ ಸ್ಕೂಲು, ಸರ್ಕಾರಿ ಶಾಲೆ, those are not afford, ಅವ್ರಿಗೆ ಯಾರಿಗೆ ದುಡ್ಡಿಲ್ಲ ಅಂಥವ್ರಿಗೆ ಮಕ್ಕಳು ಆರೋಗ್ಯವಾಗಿರ್ಬೇಕು ಅನ್ನೋದು. ಆ ಮಕ್ಕಳ ಆರೋಗ್ಯನೇ ದೇಶದ ಆರೋಗ್ಯ. ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇದರಲ್ಲಿ ಯಾರು ಆಗಿರ್ಬೋದು, ದೊಡ್ಡ ದೊಡ್ಡ ಮನುಷ್ಯರಾಗ್ಬೋದು, ನಮ್ಮ ಸತೀಶ್ ಥರ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಅಥವಾ ನಮ್ಮ ರಮೇಶ್ ಸರ್ ಥರ ಡೈರೆಕ್ಟರ್ ಆಗ್ಬೋದು, ಎಲ್ಲದಕ್ಕೂ ಒಂದು ಫೆಸಿಲಿಟಿ ಇದೆ. ಈ ಒಂದು ವರ್ಕ್ ಎಂತ ಚೆನ್ನಾಗಿ ಡ್ಯಾನ್ಸ್ಗಳೆಲ್ಲ ಮಾಡಿಸಿದ್ರು. ಟೀಚರ್ ಪದ್ಮ ಅವ್ರಿಗೆ ಧನ್ಯವಾದಗಳು. ಶಾಲೆನ ಚೆನ್ನಾಗಿ ಅಭಿವೃದ್ಧಿ ಮಾಡಿಸಿದ್ರು. ನಾನು ಬಂದು ಅರ್ಧ ಗಂಟೆ ಮಾತಾಡಿದೆ, ಮಕ್ಕಳಿಗೆ ಒಳ್ಳೆ ಊಟ ಕೊಡೋದು ಎಷ್ಟು ಸಂತೋಷ ಪಡ್ತಾರೆ, ಮಕ್ಕಳಿಗೆ ಅವ್ನ ಪಾಠ ಹೇಳ್ಕೊಡೋದ್ರಲ್ಲಿ ಸಂತೋಷ ಪಡ್ತಾರೆ, ಬೋರ್ಡ್ ಮೇಲೆ ಮಕ್ಕಳ ಹತ್ರ ಬರೆಸ್ತಾರೆ. ಎಲ್ಲ ತುಂಬ ಈ ಪ್ರೈವೇಟ್ ಶಾಲೆಗೆ ಏನು ಇದ್ರ ಮುಂದೆ ನಿವಾಳಿಸಿ ಬಿಸಾಕ್ಬೇಕು. ಸುಮ್ಮನೆ ಹ್ಯಾಟ್ ಬೂಟ್ ಟೈ ಶೂ ಎಲ್ಲ ಹಾಕೊಂಡ್ಬಿಟ್ರೆ it's not education at all. Education real ನಡೆಯೋದೇ ಗೌರ್ಮೆಂಟ್ ಶಾಲೆ. ನಾವು ಸಹ ಗೌರ್ಮೆಂಟ್ ಶಾಲೆಗೆ ಓದಿದ್ವಿ. ಇವತ್ತು ನಾವೇನಾದ್ರು ಒಂದು ಹೆಸರು ಗಳಿಸಿದ್ದೀವಿ, ನಾಲ್ಕು ಕಾಸು ದುಡ್ಡು ಗಳಿಸಿದ್ವಿ ಅಂತಂದರೆ because we studied ಇನ್, ಇವು ನಿಮ್ಮ ಡೆಸ್ಕು ಬೆಂಚ್ ಇದೆ, ನಮ್ಮ ಬೆಂಚ್ ಇದೆ, ಇದು ಏನು ಮನೆ ಮೇಲೆ ಕುತ್ಕೊಂತ ಇದ್ವಿ. ಬೋರ್ಡು ಸ್ಲೇಟು ಬಳಪ ಇವಾಗ ಒಂಬತ್ತು ಕುತ್ಕೊಳಕ್ಕಾಗಲ್ಲ, ಅಷ್ಟು ಸ್ಕೂಲ್ ಪುಸ್ತಕ ಕೊಡ್ತಾರೆ. ಏನು ಪ್ರಯೋಜನ? ಬಟ್ ಎಜುಕೇಷನ್ನೇ ಇಲ್ಲ, ಜ್ಞಾನನೇ ಇಲ್ಲ. ಜ್ಞಾನ ಭಂಡಾರ ಬೇಕಾಗಿದೆ. ಆಮೇಲೆ ಇದು ಇವ್ರ ಬಗ್ಗೆ ಇನ್ನೊಂದು ಮಾತು ಒಂದು ಹೇಳ್ಬಿಡ್ತೀನಿ, ಒಂದೇ ಒಂದು ಸುಭಾಷಿತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ, ಯಾಕಂದರೆ ಟೈಮ್ ನಾನು ತಗೊಳ್ಳೋದಿಲ್ಲ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಹೇಳಿದೆ, ಪಿಬಂತಿ ನದ್ಯಃ ಸ್ವಯಮೇವ ನಾಂಬಃ ಸ್ವಯಂ ನ ಖಾದಂತಿ ಫಲಾನಿ ವೃಕ್ಷಃ ನಾದಂತಿ ಸಸ್ಯಂ ಖಲು ವಾರಿವಾಹಃ ಪರೋಪಕಾರಾರ್ಥ ಸತಾಂ ವಿಭೂತಯಃ. ಏನಂದ್ರೆ ನದಿ ತನ್ನ ನೀರನ್ನ ತಾನು ಕುಡಿಯಲ್ಲ, ಹಣ್ಣು ಬಿಡೋ ವೃಕ್ಷಗಳು ಅದು ತಾನೇ ತಿನ್ನಲ್ಲ, ಬೇರೆಯವರು ಕೊಡುತ್ತೆ. ಹಾಗೆ ಮಳೆ ಬರುತ್ತಲ್ಲ, ಬೆಳೆಗೋಸ್ಕರ ಬರುತ್ತೆ. ಎಲ್ಲ ಮನುಷ್ಯ ಒಬ್ಬ ಬಿಟ್ಟು ಎಲ್ಲರೂ ಪರೋಪಕಾರಿಗಳು. ಆದರೆ ಇಂಥವ್ರು ಒಬ್ಬೊಬ್ಬರು ಸೆಲೆಕ್ಟ್ ಆಗಿ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ಸಿಟಿಗಳಲ್ಲಿ ಬೆಳೆದ್ರೆ ಎಲ್ಲ ಶಾಲೆನೂ ಉದ್ಧಾರ ಆಗುತ್ತೆ, ಊರು ಉದ್ಧಾರ ಆಗುತ್ತೆ, ಎಲ್ಲರೂ ಉದ್ಧಾರ ಆಗುತ್ತೆ. ಧನ್ಯವಾದಗಳು ಸರ್, ನನ್ನ ಅವಕಾಶ ಕೊಟ್ಟಿದ್ದಕ್ಕೆ.